swami koragajja, ಓಂ ನಮೋ ಭಗವತೆ ವಾಸುದೇವಾಯ. koragajjana ಮುಂದೆ ಹೀಗೆ ಮಾಡಿ, ಎಂದೂ ಆಗೋದಿಲ್ಲ ಅಂದ್ಕೊಂಡಿದ್ದ ಕೆಲಸ ಕೂಡ ಆಗುತ್ತೆ. ಇಲ್ಲಿದೆ ಮಹಾ ಉಪಾಯ. koragajja ತುಳುನಾಡಿನ ಆರಾಧ್ಯ ದೈವ, ಅನೇಕರ ಮನೆ ದೈವ, ಹಾಗೆ ಇನ್ನು ಕೆಲವರ ಆರಾಧ್ಯ ಇಷ್ಟ ದೈವ. ಆದರೆ ಅನೇಕ ಜನರಿಗೆ koragajjana ವಿಶೇಷತೆ ಗೊತ್ತಿರುವುದಿಲ್ಲ. koragajjana ಬಗ್ಗೆ ಅತಿಯಾಗಿ ಅಂದರೆ ಯಾವ ರೀತಿಯಿಂದ ಅಜ್ಜನನ್ನು ಒಲಿಸ್ಕೊಳ್ಬೇಕು, ಏನು ಮಾಡಿದರೆ ಅಜ್ಜ ಬೇಗ ಒಲಿಯುತ್ತಾರೆ ಅನ್ನೋದು ಕೂಡ ಗೊತ್ತಿರಲ್ಲ. ಮಹಾದೇವರ ಅಂಶ ನಮ್ಮ koragajja. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ಜಾಯಿನ್ ಬಟನ್ ಮೂಲಕ ಜಾಯಿನ್ ಆಗ್ಬೋದು. ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನಾನು ನಿಮಗೆ ಏನು ಮಾಡಬೇಕು ಅಂತ ಅದರ ಬಗ್ಗೆ ಹೇಳ್ತೀನಿ. ಹಾಗೆಯೇ ಪರ್ಸ್ನಲ್ ಪ್ರಾರ್ಥನೆ ಕೂಡ ಮಾಡ್ತೇನೆ. koragajja, koragajjana ಹೆಸರು ಹೇಗೆ ಬಂತು ಅಂದರೆ, koragajja ಕೊರಗ ಸಮುದಾಯದಲ್ಲಿ ಹುಟ್ಟಿರ್ತಾರೆ. ಹಾಗೆಯೇ ಅಜ್ಜ ಅಂದರೆ ಹಿರಿಯ ವ್ಯಕ್ತಿ, ತುಂಬ ತಿಳಿದವರಿಗೆ ನಾವು ಗೌರವ ಸೂಚಕವಾಗಿ ಆ ಒಂದು ಅಜ್ಜ ಅನ್ನುವ ಹೆಸರಿನಿಂದ ಕರೆಯುತ್ತೇವೆ. ಜಗತ್ತಿನ ಅತಿ ಶ್ರೇಷ್ಠ ಶಕ್ತಿಗಳಲ್ಲಿ ನಮ್ಮ koragajja ದೈವ ಕೂಡ ಒಬ್ಬರು. ಆ ಮಹಾದೇವನ ಸ್ವರೂಪ. ಆ ಮಹಾದೇವ ಹೇಗೆ ಭಕ್ತರು ಏನೇ ಕೇಳಿದ್ರು ಅವರು ಭೋಲೆನಾಥ ಅಲ್ವಾ, ಭಕ್ತರು ಏನೇ ಕೇಳಿದ್ರು ಅಸ್ತು ಅಸ್ತು ಅಂತ ನೀಡ್ತಾರೆ. ಹಾಗೇನೆ ನಮ್ಮ koragajja ಕೂಡ ಶಿವಾಂಶ ಅಲ್ವಾ. ಸೊ ಅಜ್ಜನ ಬಳಿ ಮಕ್ಕಳು ಏನೇ ಒಂದು ಕೇಳಿದ್ರು ಅಜ್ಜ ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ನೀವು ಏನನ್ನೇ ಬೇಕಿದ್ರೂ ಪರಿಶುದ್ಧವಾದ ಮನಸ್ಸಿನಿಂದ ಕೇಳಿ, ನಿಮ್ಮ ಆಸೆ ಕೋರಿಕೆ, ನಿಮ್ಮದು ಕಷ್ಟ ನಷ್ಟ ಏನೇ ಆಗಿರಬಹುದು, ಅಜ್ಜ ನಿಮಗೆ ನಿಮಗೆ ಏನು ನೀಡಬೇಕು ಅದನ್ನು ನೀಡೇ ನೀಡ್ತಾರೆ. ಅಜ್ಜನನ್ನು ನಾವು ಭಯ ಭಕ್ತಿಯಿಂದ ಪ್ರಾರ್ಥಿಸಬೇಕು. ಹಾಗೆಯೇ ಅಜ್ಜನ ಜೊತೆ ಭಯ ಭಕ್ತಿಯಿಂದ ಪ್ರೀತಿಯಿಂದ ನಡ್ಕೊಳ್ಬೇಕಾಗುತ್ತೆ. ಅಜ್ಜನಿಗೆ ಪ್ರತ್ಯೇಕ ಗುಡಿಗಳಿರುತ್ತೆ, ಸನ್ನಿಧಿ ಇರುತ್ತೆ. koragajjana ಸನ್ನಿಧಿ ಇರ್ಬೋದು, koragajjana ಅಜ್ಜನ ಕಟ್ಟೆ ಇರ್ಬೋದು. ಅಜ್ಜ ಅತ್ಯಂತ ಶಕ್ತಿಶಾಲಿಯಾದಂತಹ ದೈವ, ಭಕ್ತರಿಗೆ ಬೇಗ ಒಲಿಯುವಂತಹ ದೈವ. koragajjana ಮುಂದೆ ನಾವು ಭಕ್ತಿಯಿಂದ ಪ್ರಾರ್ಥಿಸಿದರೆ ಸಾಕು, ನಮಗೆ ಎಲ್ಲವೂ ಸಿಗುತ್ತೆ. ಕ್ಷಣ ಮಾತ್ರದಲ್ಲಿ ಅಜ್ಜ ಪವಾಡವನ್ನು ಮಾಡ್ತಾರೆ. ಅಂದರೆ ತುಳುವಿನಲ್ಲಿ ಒಂದು ಮಾತುಂಟು, ಪನಿನಾಲೈ ದೊಂಡೆದೊಲೈ ಜಪ್ಪುನೊಳಗೆ ಅಂದರೆ ಅಂದರೆ ಹೇಳಿದ ನಾಲಿಗೆ ಗಂಟಲಿನ ಒಳಗೆ ಹೋಗೋಕ್ಕಿಂತ ಮುಂಚೆನೇ ಅಜ್ಜ ನಮ್ಮ ಮನಸ್ಸಿನ ಮನೋಕಾಮನೆಗಳೇನುಂಟು, ಆಸೆ ಏನುಂಟು, ಏನು ಸಮಸ್ಯೆಯಿಂದ ನೀವು ಹೊರ ಬರಬೇಕು, ಮಾಟ ಮಂತ್ರ ವಶೀಕರಣ ಇರ್ಬೋದು, ಭೂತ ಪ್ರೇತ ಏನೇ ಸಮಸ್ಯೆ ಇರ್ಬೋದು, ಶತ್ರು ಬಾಧೆ ಇರ್ಬೋದು, ಮಕ್ಕಳಾಗಿಲ್ವಾ, ಸಂತಾನ ಭಾಗ್ಯ ಇಲ್ವಾ, ಅದು ಆಗಿರ್ಬೋದು. ಕೆಲಸ ಸಿಗ್ತಾ ಇಲ್ವಾ? ನಿಮ್ಮ ಮನಸ್ಸಿಗೆ ಯಾರಾದರೂ ನೋವು ಕೊಡ್ತಾ ಇದ್ದಾರಾ? ಮಾಟ ಮಂತ್ರ ವಶೀಕರಣ ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ, ಪ್ರೇಮಿಗಳ ಮಧ್ಯೆ ಸಮಸ್ಯೆ, ಮದುವೆ ಆಗ್ತಾ ಇಲ್ಲ, ನಿಮಗೆ ನ್ಯಾಯ ಸಿಗ್ತಾ ಇಲ್ಲ, ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮದುವೆಗೆ ಒಪ್ಪದೇ ಇರ್ಬೋದು, ಅಥವಾ ನಿಮ್ಮ ಗಂಡನಿಗೆ ಪರ ಸ್ತ್ರೀಯ ಅಥವಾ ನಿಮ್ಮ ಹೆಂಡತಿಗೆ ಪರಪುರುಷನ ಸಾಹಸ ಇರ್ಬೋದು, ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು, ಗಂಡ ಮನೆ ಬಿಟ್ಟು ಹೋಗಿರ್ಬೋದು, ಮಕ್ಕಳು ನೀವು ಹೇಳಿದ ಮಾತು ಕೇಳಲ್ಲ, ಕೆಟ್ಟ ಚಟಗಳಿಗೆ ದಾಸರಾಗಿದ್ದಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ, ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಏನು ಹೇಳಿದ್ರು ಒಬ್ಬರನ್ನೊಬ್ಬರು ನೋಡಿದರೆ ಆಗಲ್ಲ, ಅಥವಾ ಬಿಸ್ನೆಸ್ನಲ್ಲಿ ಲ ನಷ್ಟ ಅನುಭವಿಸ್ತಾ ಇರ್ಬೋದು, ಅಥವಾ ಹೊಸದಾಗಿ ಒಂದು ವ್ಯಾಪಾರ ಮಾಡಬೇಕು ಅಂತ ಇದ್ದೀರಾ, ಏನು ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಲೋನ್ ಸಿಗ್ತಾ ಇಲ್ಲ, ಅಥವಾ ಇನ್ಯಾವುದೇ ಸಮಸ್ಯೆ ಆಗ್ತಾ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ, ಅಥವಾ ನಿಮ್ಮ ಆಸ್ತಿ ಮಾರಬೇಕು ಅಂತ ಇರ್ಬೋದು, ಅಲ್ಲಿ ಏನೋ ಒಂದು ಡಾಕ್ಯುಮೆಂಟ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಕೋರ್ಟಿನಲ್ಲಿ ಇರುವಂತಹ ಕೇಸ್ ಇರ್ಬೋದು, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು, ನಿಮಗೆ ಗುಪ್ತವಾಗಿ ಅಥವಾ ಮಾನಸಿಕವಾಗಿ ಯಾರಾದರೂ ಹಿಂಸೆ ಮಾಡ್ತಾ ಇರ್ಬೋದು, ನಿಮ್ಮನ್ನು ಹೆದರಿಸ್ತಾ ಇರ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ಅಜ್ಜನ ಮುಂದೆ ಹೇಳಿಕೊಳ್ಳಿ, ಖಂಡಿತವಾಗಿಯೂ ಅಜ್ಜ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ. ನಾನು ಇವತ್ತು ಇದನ್ನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಸೊ ನಮ್ಮೂರಲ್ಲೇ ಒಬ್ಬರದ್ದು ಅಣ್ಣನದ್ದು ಹೆಂಡತಿ ಬಿಟ್ಟು ಹೋಗಿರ್ತಾರೆ. ಸೊ ಇಬ್ಬರು ಮಕ್ಕಳು ಅವರಿಗೆ, ಒಬ್ಬರು ಇವರ ಜೊತೆ ಇರ್ತಾರೆ, ಇನ್ನೊಬ್ಬರು ಹೆಂಡತಿ ಜೊತೆ ಇರ್ತಾರೆ. ಗಂಡ ಹೆಂಡತಿಯ ಮಧ್ಯೆ ಏನೋ ಭಿನ್ನಾಭಿಪ್ರಾಯ ಬಂತು, ಮಾತುಕತೆ ನಿಂತು ಹೋಯಿತು, ಸಡನ್ನಾಗಿ ಇವರಿಗೆ ಹೇಳದೇನೆ ಅವ್ರ ಮನೆ ಬಿಟ್ಟು ಹೋಗ್ತಾರೆ. ಸೊ ಇಲ್ಲಿ ಈ ಕಡೆ ಮಗುವಿನ ಶಾಲೆ ಕೂಡ ಹೋಗುತ್ತೆ. ಆ ಮಕ್ಕಳು ಅಂದರೆ ಚಿಕ್ಕ ಏಜಲ್ಲಿ ಯಾವ ಥರ ಅವರು ಒಂದು ಐಸ್ ಒಂದು ಪ್ರೈಮರಿಯಲ್ಲಿದ್ದಾರೆ ಇಬ್ಬರು ಕೂಡ. ಸೊ ಯಾವ ಥರ ಅವರಿಗೆ ಎಫೆಕ್ಟ್ ಆಗ್ಬೋದು ನೋಡಿ. ಇಲ್ಲಿ ಶಾಲೆ ಕೂಡ ಹೋಗುತ್ತೆ, ಹೆಂಡತಿ ಸಿಟ್ಟು ಮಾಡಿಕೊಂಡು ಹೋಗ್ತಾರೆ, ಇಲ್ಲಿ ಗಂಡ ಕೂಡ ತುಂಬ ನೋವು ಅನುಭವಿಸ್ತಾರೆ. ಸೊ ಲಾಸ್ಟಿಗೆ ಪರಿಹಾರ ಅಂತ ಸೊ ನನಗೆ ಅಂದರೆ ನಮ್ಮ ಕೈಯಿಂದ ಇವಾಗ ಏನೇ ಒಂದು ಸಮಸ್ಯೆ ಅಂತ ಹೇಳಿದ್ರು ನಮ್ಮ ನನ್ನ ಕೈಯಿಂದ ಏನು ಮಾಡಲಿಕ್ಕೆ ಆಗುತ್ತೆ ಅದನ್ನು ಮಾಡ್ತೇನೆ. ಅಜ್ಜನನ್ನು ಪ್ರಾರ್ಥನೆ ಮಾಡಿಕೊಂಡೆ, ಅಜ್ಜನಿಗೆ ಒಂದು ಹರಕೆಯನ್ನು ಮಾಡ್ಕೊಳ್ತೇನೆ. ಸೊ ಅವರ ಹೆಂಡತಿ ಮನೆಗೆ ಬರಲಿಕ್ಕೆ ಒಪ್ತಾರೆ, ಎಲ್ಲ koragajjana ಆಶೀರ್ವಾದ. ಸೊ ಇದನ್ನು ನಾನು ನಿಮ್ಮ ಜೊತೆ ಹೇಳಬೇಕು ಅಂತ. ಸೊ ಅಂದರೆ ಏನಾದರೂ ಒಳ್ಳೇದಾದಾಗ ನಾವು ಒಂದು ಶೇರ್ ಮಾಡಬೇಕು. ಸೊ ಅಜ್ಜನಿಗೆ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕು. ಸೊ ಅವರು ಬರ್ತಾ ಇದ್ದಾರೆ ಅವರ ಮನೆಗೆ. ಸೊ ಅಣ್ಣ ಕೂಡ ತುಂಬ ಖುಷಿಯಾಗಿದ್ದಾರೆ ನೋಡಿ. ಪ್ರತಿಯೊಬ್ಬರಿಗೂ ನಾನು ಏನು ಹೇಳ್ತೇನೆ ಅಂದರೆ, ಜೀವನ ಅನ್ನಂತರ ಕಷ್ಟ, ನೋವು, ಸಮಸ್ಯೆ, ಕೋಪ, ತಾಪ ಎಲ್ಲ ಇರುತ್ತೆ. ಬಟ್ ಅನುಸರಿಸ್ಕೊಂಡು ಹೋಗಬೇಕು. ನಮಗೆ ಅಲ್ಲ ಅಂದ್ರೂ ನಮ್ಮ ಮಕ್ಕಳ ಮುಖ ಆದರೂ ನೋಡಿಕೊಂಡು ಅವರ ಭವಿಷ್ಯಕ್ಕಾದರೂ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಅನುಸರಿಸ್ಕೊಂಡು ಹೋಗೋದು ತುಂಬ ಮುಖ್ಯ ಆಗಿರುತ್ತೆ. ಸೊ ಅವರಿಗೆ ಅದು ಅರ್ಥ ಆಗಿಲ್ಲ, ಬಟ್ ಇವಾಗ ಅರ್ಥ ಆಯಿತು. ಅಜ್ಜನೇ ಅವರನ್ನು ಕರ್ಕೊಂಡು ಬರ್ತಾ ಇದ್ದಾರೆ.
ಅಂದರೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಇರ್ಬೋದು. ಸೊ ಅದರ ಸಂಜೆ ಕತ್ತಲಾಗುವ ಟೈಮ್ನಲ್ಲಿ ಆರು ಮುಕ್ಕಾಲಿನಿಂದ ಏಳು, ಏಳು ಕಾಲು, ಎಂಟು ಗಂಟೆಯ ಒಳಗೆ ನೀವು ತುಳಸಿ ಕಟ್ಟೆಯ ಹತ್ತಿರ ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಜ್ಜ, ನನಗೆ ಈ ಥರ ಸಮಸ್ಯೆ ಉಂಟು, ಈ ಥರ ನಾನು ಕಷ್ಟದಲ್ಲಿದ್ದೇನೆ, ನನಗೆ ನಿಮ್ಮ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಿ. ಸೊ ಅಜ್ಜನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮನ್ನು ನಾನು ನಂಬ್ತೇನೆ, ನಿಮ್ಮದೊಂದು ಶಕ್ತಿಯನ್ನು ನಂಬ್ತೇನೆ, ನಿಮ್ಮದು ಒಂದು ಪವಾಡವನ್ನು ನಂಬ್ತೇನೆ. ನನ್ನ ಜೀವನದಲ್ಲಿ ಈ ಥರ ಸಾಲ ಬಾಧೆ ಉಂಟು, ಈ ಸಲ ಈ ಥರ ಶತ್ರುಗಳು ಸಮಸ್ಯೆ ಮಾಡ್ತಾ ಇದ್ದಾರೆ, ಅಥವಾ ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಅಥವಾ ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಅಥವಾ ನಿಮ್ಮ ಮದುವೆಗೆ ಮನೆಯವರು ಒಪ್ಪದೇ ಇರ್ಬೋದು, ಹುಡುಗ ಒಪ್ಪದೇ ಇರ್ಬೋದು, ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದ ನಿಮಗೆ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು. ಅಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ. ಅದು ಕೂಡ ಹೆಚ್ಚು ದಿವಸ ತಗೊಳ್ಳಲ್ಲ, ಒಂದು ಏಳು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಮಸ್ಯೆ ಏನೇ ಆಗಿದ್ರೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಅಜ್ಜ ಯಾವತ್ತು ಯಾರೇ ಕರೆದ್ರೂ ಇಲ್ಲ ಅಂತ ಹೇಳಲ್ಲ. ನೀವು ಒಮ್ಮೆ ಕರೆಯಿರಿ, ಅವರು ಮೂರು ಬಾರಿ ಓ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೇ ನಿಮಗೆ ಏನೇ ಒಂದು ಮಾತು ಹೇಳಿರ್ಬೋದು, ನೋವು ಕೊಟ್ಟಿರ್ಬೋದು, ಅದನ್ನೆಲ್ಲ ಅಂದರೆ ಆ ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ. ಎಲ್ಲರಿಗೊಂದು ಕ್ಷಮೆ ಕೊಟ್ಬಿಡಿ. ನಾವು ಎಷ್ಟೋ ತಪ್ಪು ಮಾಡ್ತೇವೆ, ದೈವ ದೇವರು ನಮ್ಮ ತಪ್ಪನ್ನು ಕ್ಷಮೆ ನೀಡ್ತಾರೆ. ಹಾಗಾಗಿ ಮನಸ್ಸಿನಲ್ಲಿ ಖುಷಿಯಿಂದ ಇರಿ, ಅಜ್ಜನೇ ಎಲ್ಲ ನೋಡ್ಕೊಳ್ತಾರೆ. ನಿಮ್ಮನ್ನು ಅಜ್ಜನೇ ಕೈ ಹಿಡಿದು ಮುಂದೆ ನಡೆಸ್ತಾರೆ. ಖಂಡಿತವಾಗಿಯೂ koragajja ಎಲ್ಲಿ ಇರ್ತಾರೆ, ಅಜ್ಜನಿಗೆ ಎಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ ಅಲ್ಲಿ ಅಜ್ಜ ಬರ್ತಾರೆ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಎಲ್ಲರ ಕಷ್ಟವನ್ನು ಪರಿಹಾರ ಮಾಡ್ತಾರೆ. ನಂಬಿಕೆಯಿಂದ ಇರಿ, ಖಂಡಿತವಾಗಿಯೂ ಆ ದೈವದ ಒಂದು ಪವಾಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಖಂಡಿತವಾಗಿಯೂ ಅಜ್ಜನ ಪವಾಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು swamy koragajja ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಪರ್ಸನಲ್ ಪ್ರಾರ್ಥನೆ ಬೇಕಾದವರು ಸೊ ಕಮೆಂಟಲ್ಲಿ ಹೇಳಿ ನಿಮ್ಮದು ಸಮಸ್ಯೆ ಏನು ಅಂತ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವಿನ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.